ಬೆಂಗಳೂರು ಜೊತೆಯ ಹೊಸ ಬರಬಹುದಾಗಿ ನಡೆಯುವುದಲ್ಲ ವಿಚಾರ ತಿಳಿಸುವ ಕೆಲಸಗಳು ಏನ್ ಹೇಳಿ ಮಾತಾಡಿ ಏನ್ ಹೇಳಿ ಏನ್ ಹೇಳಿ ಮಾನವ ಟಿಕೆಟ್ ಕೊಡಿ ಮಾಲ್ವಾಗಿರೋ ಟಿಕೆಟ್ ಕೊಡಿ ಎಷ್ಟು ಹಾಂ ಏನು ಹೇಳಿದ್ರೆ ಚೇಂಜ್ ಎಷ್ಟಿದೆ ಅಷ್ಟು ಕೊಡ್ತೀನಿ ನಾನು ಎಷ್ಟೋ ಕೊಡಿ ಎರಡು ಟಿಕೆಟ್ ಕೊಡಿ ಹಾ ಕನ್ನಡ ಮಾತಾಡಿಸ್ತೀವಿ ಹತ್ರ ಕನ್ನಡ ಮಾತಾಡ್ಸ್ತೀವಿ ಆಯ್ತಾಯ್ತು ಎರಡು ಟಿಕೆಟ್ ಕೊಡಿರಿ ಕನ್ನಡದಲ್ಲಿ ಮಾತಾಡ್ರಿ ನನಗೇನು ಅರ್ಥ ಹೋಗ್ಬೇಕು ನೀವು ಟಿಕೆಟಾ ಬೀಸ್ ಅಂದ್ರೆ ನನಗೇನು ಅರ್ಥ ಹೋಗ್ಬೇಕಾ ಅಲ್ಲ ಮೇಡಮ್ ಬೀಸ್ ಅಂತಾರೆ ಬೀಸ್ ಏನ್ ಬೀಸ್ ಅಂದ್ರೆ ಸೀಕು ಅಂತ ಹೇಳ್ತಾರೆ ಏನ್ ಸೀಕು ಅಂದ್ರೆ ಸೀಕು ಅಂದ್ರೆ ಏನು ಮೇಡಮ್ ನನಗೆ ಹಿಂದಿ ಬರೋಲ್ಲ ಅಂದ್ರೆ ಸೀಕು ಅಂದ್ರೆ ಏನು ಏನಂಗಂದ್ರೆ ಸೀಕು ಅಂದ್ರೆ ಏನು ಮೇಡಮ್ ಕಲಿಬೇಕ ನಾವು ಹಿಂದಿ ಟಿಕೆಟ್ ತೊಗೊಳದಿಕ್ಕೆ ಕರ್ನಾಟಕದಲ್ಲಿ ಯಾರವರು ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ನಾನು ಕಂಪ್ಲೇಂಟ್ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀನಿ ಅವ್ರು ಅವ್ರ ಡೀಟೇಲ್ಸ್ ಕೊಡಿ ಟಿಕೆಟ್ ಕೊಡಿ ಸುಮ್ಮನೆ ಬೇಕಂತಾನೆ ಹಿಂದಿಯಲ್ಲಿ ಮಾತಾಡಿಸ್ತಾರೆ ಎಷ್ಟು ದುರಾಂಕಾರ ಇರ್ಬೇಕು ನೋಡಿ ಅಲ್ಲ ಇಲ್ಲಿ ಟಿಕೆಟ್ ಕೊಡೋರಿಗೆ ನೀವು ಕನ್ನಡ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಮೇಡಮ್ ಟಿಕೆಟ್ ಕೊಡೋರಿಗೆ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಏನು ಕಲಿಯೋದೇನೋ ನಾವು ಕಲಿತ ಮೇಲೆ ತಾನು ಹಾಲಿಗೆ ನಮ್ಮ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಕನ್ನಡದರತ್ರ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಏನ್ ಕಲ್ತಿದ್ದಾರೆ ಇಪ್ಪತ್ತೊಂದ್ ಬರಲ್ಲ ಇನ್ನೇನು ಕಲ್ತಿದ್ದಾರೆ ಅವ್ರಿಗೆ ಏನು ಹೇಳಿ ಮಾತಾಡಿ ಇವಾಗ ಹೇಳಿ ಹೇಳಿ ಏನು ಹೇಳಿ ಏನು ಹೇಳಿ ಮಾಲ್ವ ಟಿಕೆಟ್ ಕೊಡಿ ಮಾಲ್ವ ಟಿಕೆಟ್ ಕೊಡಿ ಎಷ್ಟು ಎಷ್ಟು ಹಾಂ ಏನು ಹೇಳಿದ್ದಾರೆ ಚೇಂಜ್ ಎಷ್ಟಿದೆ ಅಷ್ಟು ಕೊಡ್ತೀನಿ ನಾನು ಎಷ್ಟೋ ಕೊಡಿ ಎರಡು ಟಿಕೆಟ್ ಕೊಡಿ ಹಾಂ ಕನ್ನಡ ಮಾತಾಡಿಸ್ತೀವಿ ಎಲ್ಲರತ್ರ ಕನ್ನಡ ಮಾತಾಡ್ಸ್ತೀವಿ ಆಯ್ತಾಯ್ತು ಎರಡು ಟಿಕೆಟ್ ಕೊಡಿರಿ ಕನ್ನಡದಲ್ಲಿ ಮಾತಾಡ್ರಿ ನನಗೇನು ಅರ್ಥ ಹೋಗ್ಬೇಕು ನೀವು ಟಿಕೆಟಾ ಬೀಸ್ ಅಂದ್ರೆ ನನಗೇನು ಅರ್ಥ ಹೋಗ್ಬೇಕಾ ಅಲ್ಲ ಮೇಡಮ್ ಬೀಸ್ ಅಂತಾರೆ ಬೀಸ್ ಏನ್ ಬೀಸ್ ಅಂದ್ರೆ ಸೀಕು ಅಂತ ಹೇಳ್ತಾರೆ ಏನ್ ಸೀಕು ಅಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ನನಗೆ ಹಿಂದಿ ಬರೋಲ್ಲ ಅಂದ್ರೆ ಸೀಕು ಅಂದ್ರೆ ಏನು ಏನಂಗಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ಕಲಿಬೇಕಾ ನಾವು ಹಿಂದಿ ಟಿಕೆಟ್ ತಗೊಳದಿಕ್ಕೆ ಕರ್ನಾಟಕದಲ್ಲಿ ಅವರು ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ನಾನು ಕಂಪ್ಲೇಂಟ್ ಎಲ್ಲಿ ಮಾಡ್ಬೇಕು ಮಾಡ್ತೀನಿ ಅವ್ರು ಅವ್ರ ಡೀಟೇಲ್ಸ್ ಕೊಡಿ ಟಿಕೆಟ್ ಕೊಡಿ ಸುಮ್ಮನೆ ಬೇಕಂತನೇ ಹಿಂದಿಯಲ್ಲಿ ಮಾತಾಡ್ತಾರೆ ಎಷ್ಟು ದುರಂಕಾರ ಇರ್ಬೇಕು ನೋಡಿ ಅಲ್ಲ ಇಲ್ಲಿ ಟಿಕೆಟ್ ಕೊಡೋರಿಗೆ ನೀವು ಕನ್ನಡ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಮೇಡಮ್ ಟಿಕೆಟ್ ಕೊಡೋರಿಗೆ ಬೇಸಿಕ್ ಕನ್ನಡ ಗೊತ್ತಿರಲ್ವಾ ಏನು ಕಲಿಯೋದೇ ನಾವು ಕಲ್ಪ ಬರ್ಬೇಕಿರೋದು ಹಾಲಿಗೆ ನಮ್ಮ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಕನ್ನಡದವ್ರ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಏನ್ ಕಲ್ತಿದಾರೆ ಇಪ್ಪತ್ತೊಂದ್ ಬರಲ್ಲ ಇನ್ನೇನು ಕಲ್ತಿದಾರೆ ಅವ್ರಿಗೆ ಏನ್ ಹೇಳಿ ಮಾತಾಡಿ ಇವಾಗ ಹೇಳಿ ಹೇಳಿ ಏನ್ ಹೇಳಿ ಏನ್ ಹೇಳಿ ಮಾಲ್ವ ಟಿಕೆಟ್ ಕೊಡಿ ಮಾಲ್ವ ಟಿಕೆಟ್ ಕೊಡಿ ಎಷ್ಟು ಎಷ್ಟೋ ಹಾ ಏನು ಹೇಳಿದಾರೆ ಚೇಂಜ್ ಎಷ್ಟಿದೆ ಅಷ್ಟು ಕೊಡ್ತೀನಿ ನಾನು ಎಷ್ಟು ಕೊಡಿ ಎರಡು ಟಿಕೆಟ್ ಕೊಡಿ ಹಾಂ ಕನ್ನಡ ಮಾತಾಡಿಸ್ತೀವಿ ಎಲ್ಲರತ್ರ ಕನ್ನಡ ಆಯ್ತು ಆಯ್ತಾಯ್ತು ಎರಡು ಟಿಕೆಟ್ ಕೊಡಿರಿ ಕನ್ನಡದಲ್ಲಿ ಮಾತಾಡಿರಿ ನನಗೇನು ಅರ್ಥ ಹೋಗ್ಬೇಕು ನೀವು ಟಿಕೆಟಾ ಬೀಸ್ ಅಂದ್ರೆ ನನಗೇನು ಅರ್ಥ ಹೋಗ್ಬೇಕಾ ಅಲ್ಲ ಮೇಡಮ್ ಬೀಸ್ ಅಂತಾರೆ ಬೀಸ್ ಏನ್ ಬೀಸ್ ಅಂದ್ರೆ ಸೀಕು ಅಂತ ಹೇಳ್ತಾರೆ ಏನ್ ಸೀಕು ಅಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ನನಗೆ ಹಿಂದಿ ಬರೋಲ್ಲ ಅಂದ್ರೆ ಸೀಕು ಅಂದ್ರೆ ಏನು ಏನಂಗಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ಕಲಿಬೇಕಾ ನಾವು ಹಿಂದಿ ಟಿಕೆಟ್ ತಗೊಳದಿಕ್ಕೆ ಕರ್ನಾಟಕದಲ್ಲಿ ಯಾರವರು ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ನಾನು ಕಂಪ್ಲೇಂಟ್ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀನಿ ಅವ್ರು ಅವ್ರ ಡೀಟೇಲ್ಸ್ ಕೊಡಿ ಟಿಕೆಟ್ ಕೊಡಿ ಸುಮ್ಮನೆ ಬೇಕಂತಾನೆ ಹಿಂದಿಯಲ್ಲಿ ಮಾತಾಡಿಸ್ತಾರೆ ಎಷ್ಟು ದುರಂಕಾರ ಇರ್ಬೇಕು ನೋಡಿ ಅಲ್ಲ ಇಲ್ಲಿ ಟಿಕೆಟ್ ಕೊಡೋರಿಗೆ ನೀವು ಕನ್ನಡ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಮೇಡಮ್ ಟಿಕೆಟ್ ಕೊಡೋರಿಗೆ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಏನು ಕಲಿಯೋದೇ ನಾವು ಕಲ್ತಾನೆ ಬರಬೇಕಿರೋದ ಹಾಲಿಗೆ ನಮ್ಮ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಕನ್ನಡದರತ್ರ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಏನ್ ಕಲ್ತಿದ್ದಾರೆ ಇಪ್ಪತ್ತೊಂದ್ ಬರಲ್ಲ ಇನ್ನೇನು ಕಲ್ತಿದ್ದಾರೆ ಅವ್ರಿಗೆ ಏನ್ ಹೇಳಿ ಮಾತಾಡಿ ಇವಾಗ ಹೇಳಿ ಹೇಳಿ ಏನು ಹೇಳಿ ಏನ್ ಹೇಳಿ ಮಾಲ್ವೀರೋ ಟಿಕೆಟ್ ಕೊಡಿ ಮಾಲ್ವೀರೋ ಟಿಕೆಟ್ ಕೊಡಿ ಎಷ್ಟೋ ಎಷ್ಟು ಹಾಂ ಏನು ಹೇಳಿದ್ದಾರೆ ಚೇಂಜ್ ಎಷ್ಟಿದೆ ಅಷ್ಟು ಕೊಡ್ತೀನಿ ನಾನು ಎಷ್ಟು ಕೊಡಿ ಎರಡು ಟಿಕೆಟ್ ಕೊಡಿ ಹಾಂ ಕನ್ನಡ ಮಾತಾಡಿಸ್ತೀವಿ ಹತ್ರ ಕನ್ನಡ ಮಾತಾಡ್ಸ್ತೀವಿ ಆಯ್ತಾಯ್ತು ಎರಡು ಟಿಕೆಟ್ ಕೊಡಿರಿ ಕನ್ನಡದಲ್ಲಿ ಮಾತಾಡಿರಿ ನನಗೇನು ಅರ್ಥ ಹೋಗ್ಬೇಕು ನೀವು ಟಿಕೆಟಾ ಅಂದ್ರೆ ನನಗೇನು ಅರ್ಥ ಹೋಗ್ಬೇಕಾ ಅಲ್ಲ ಮೇಡಮ್ ಬೀಸ್ ಅಂತಾರೆ ಬೀಸ್ ಏನ್ ಬೀಸ್ ಅಂದ್ರೆ ಸೀಕು ಅಂತ ಹೇಳ್ತಾರೆ ಏನ್ ಸೀಕು ಅಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ನನಗೆ ಹಿಂದಿ ಬರೋಲ್ಲ ಅಂದ್ರೆ ಸೀಕು ಅಂದ್ರೆ ಏನು ಹಂಗಂದ್ರೆ ಸೀಕು ಅಂದ್ರೆ ಏನ್ ಮೇಡಮ್ ಕಲಿಬೇಕ ನಾವು ಹಿಂದಿ ಟಿಕೆಟ್ ತಗೊಳದಿಕ್ಕೆ ಕರ್ನಾಟಕದಲ್ಲಿ ಯಾರವರು ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ನಾನು ಕಂಪ್ಲೇಂಟ್ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀನಿ ಅವ್ರು ಅವ್ರ ಡೀಟೇಲ್ಸ್ ಕೊಡಿ ಟಿಕೆಟ್ ಕೊಡಿ ಸುಮ್ಮನೆ ಬೇಕಂತನೇ ಹಿಂದಿಯಲ್ಲಿ ಮಾತಾಡ್ತಾರೆ ಎಷ್ಟು ದುರಂಕಾರ ಇರಬೇಕು ನೋಡಿ ಅಲ್ಲ ಇಲ್ಲಿ ಟಿಕೆಟ್ ಕೊಡೋರಿಗೆ ನೀವು ಕನ್ನಡ ಬೇಸಿಗೆ ಕನ್ನಡ ಗೊತ್ತಿರಲ್ವಾ ಮೇಡಮ್ ಟಿಕೆಟ್ ಕೊಡೋರಿಗೆ ಬೇಸಿಕ್ ಕನ್ನಡ ಗೊತ್ತಿರಲ್ವಾ ಏನು ಕಲಿಯೋದೇ ನಾವು ಮೇಲೆ ತಾನೇ ಬರ್ಬೇಕಿರೋದು ಅಲ್ಲಿ ನಮ್ಮ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಕನ್ನಡದ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ ಏನ್ ಕಲ್ತಿದ್ದಾರೆ ಇಪ್ಪತ್ತೊಂದ್ ಬರಲ್ಲ ಇನ್ನೇನ್ ಕಲ್ತಿದ್ದಾರೆ ಅವ್ರಿಗೆ